ಮಂಜು.
ನಿಮ್ಮ ಹೆಸರೇನಪ್ಪ? ನಮಸ್ತೆ ಮೇಡಮ್. ಹಲೋ, ನೀನು ಇಲ್ಲಿಲ್ಲಪ್ಪ. ಅಲ್ಲಪ್ಪ, ನೀವು ಕನ್ಫರ್ಮ್ ಮಾಡ್ಕೋಬೇಕು ಯಾರು ಬರೋದಿಲ್ಲ ಅಂತ. ಎಷ್ಟೊತ್ತಾಗುತ್ತೆ ನಿಮಗೆ ಬರೋಕ್ಕೆ? ಅಂತೆಲ್ಲ ಮಾಡಬಾರ್ದಲ್ವ ನೀವು? ಒಬ್ರು ಅಧಿಕಾರಿ ರೆಸ್ಪಾನ್ಸಿಬಲ್ ಇರೋರು, ಒಂದು ಕಮಿಷನ್ ಪರ್ಸನ್, ವುಮೆನ್ ಕಮಿಷನ್ ಪರ್ಸನ್ ಮನೆ ಅಂದ್ರೆ ನೀವು ಇನ್ಫಾರ್ಮೇಶನ್ ಇರ್ಲಾರ್ದೆ ಹೋಗ್ಬಿಟ್ರೆ ನೀವು ಹೆಂಗ್ರಿ? ಹಿಂಗೆಲ್ಲ ಮಾಡ್ತಾರೆ ಅನ್ನೋದು ನನಗೆ ವಿಚಿತ್ರ. ನಾವು ಬಂದಾಗೆ ಬರೋದಿಲ್ಲ ಅಂದ್ರೆ ಮಿಕ್ಕಿದ ಟೈಮಲ್ಲಿ ಏನ್ ಬರ್ತಾರೆ? ಎಲ್ಲ ಸುಣ್ಣ ಬಣ್ಣ ಹೊಡೆದಿದ್ರೆ
ಭಯ ಮಾಡ್ತದಂತ ನಾನೇ ಕರ್ಸ್ಕೊಬಿಟ್ಟಿದ್ದು ಹೊಡ್ತಿದ್ದೀನಿ.
ಯಾಕೆ
ಮಲ್ಕೊಳ್ಳಲ್ಲ, ಬಾಕಲಿಲ್ಲ,
ಅವರು ಯಾರು
ಭಯ ಮಾಡ್ತಾರೆ. ಮತ್ತೆ ರಾತ್ರಿ ಎಲ್ಲ ತಮ್ಮನ ಮನೆಗೆ ಹೋಗಿ ಮಲ್ಕೊಂಡಿದ್ದೀನಿ.
ಬಂದಾರ.
ಭಯ ಆಯ್ತದ ಹುಡುಗಿ ಮಲ್ಕೊಳ್ಳಲ್ಲ
ಮೇಡಮ್, ಈ ಮನೆ ಯಾರು ಮಲ್ಕೊಳ್ಳಲ್ಲ.
ಬಾಗ್ಲಿಲ್ವಾ ಮನೆಗೆ? ನೀವೆಲ್ಲ ಹಂಗೆ ಮಲ್ಕೋತೀರಿ?
ಹಂಗೆ ಮಲ್ಕೊಂತ ಇದ್ರು. ಅದು ಪಡ್ದ ಐತೆ, ಪಡ್ದ ಕಟ್ಕೊಂಡು
ಯಾಕೆ ಬಾಗಿಲಿಲ್ಲ?
ಬಾಕಲಲ್ಲಿ ಕಿತ್ತೋಯ್ತು ಎಲ್ಲ.
ಮಳೆ ಬಂದು ಬಂದು ನಮ್ಗೆ
ಇನ್ನೂ ಬರಲಿಲ್ಲ. ಬಂದಿದ್ದಿದ್ರೆ ಮಗುದ ಕಾರ್ಯ ಮಾಡ್ತಾ ಇದ್ದೆ ನಾನು. ಮಗುದ ಕಾರ್ಯ
ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಫೀಸರ್ ಎಲ್ಲಿ?
ಸರ್ ಫೋನ್ ಹಾಕೊಡ್ನಲ್ಲ ಮೇಡಮ್.
ಅಲ್ಲಪ್ಪ, ಈಗ ಒಂದು ಮಗು ಸತ್ತಾಗ ಆ ಕಾರ್ಯ ಮಾಡ್ಲಿಕ್ಕಾದ್ರೂ ಒಂದಿಷ್ಟು ಹಣ ಕೊಡ್ಸ್ಕೊಂಡಿರ?
ಇಲ್ಲ, ಅವ್ರಿಗೆ ನಾವು ಅವತ್ತು ಚಿಕನ್ ಕೊಟ್ಟರು ಮೇಡಮ್.
ಇಲ್ಲ, ಕೊಟ್ಟಿಲ್ಲ ಅಂತಲ್ಲ.
ಅದು ಪಂಚಾಯತಿಂದ 50,000 ಬಂದೈತೆ, ಡ್ರಾ
5,000 ಕೊಟ್ಟಿದ್ದಾರೆ ಮೇಡಮ್.
ಬಂದೈತಾ?
ಮಾಡಬೇಕು.
ಹಾ, ಮತ್ ಮಾಡಿ.
ಅದು 3-4 ದಿನ ಆಗುತ್ತೆ ಅಂತ ಹೇಳ್ತಾರೆ.
ಹಾ
ಅದು ಬಂದರೆ ಮಾಡಬೇಕು.
ಹಾ, ಮತ್ ಹೇಳ್ಬೇಕಲ್ವಾ ನೀವು?
ಅದೇ ಹೇಳ್ತಿದ್ದೀರಿ. ಅದು ಬಂದರೆ ಇನ್ನು 3 ದಿನ ಆಯ್ತದೆ ಬರ್ತದಂತ ಹೇಳಿದ್ರು.
ಹ್ಮ್ ಹ್ಮ್ ಮಿಕ್ಕಿದ್ದು
ಅದು 4 ಲಕ್ಷ 4 ಲ್ಯಾಕ್ ಸಮಥಿಂಗ್ ಕೊಟ್ಟಿದ್ದಾರೆ.
ಯಾವ ಕೊಟ್ಟಿ ಚೆಕ್ ಕೊಟ್ಟಿದಾರ panchayat?
ಸೋಷಿಯಲ್ ಕೊಟ್ಟಿದ್ದಾರೆ ಮೇಡಮ್. ಇವರು DCM ಸಾಹೇಬ್ರೆ ಮೇಡಮ್, DCM ಸಾಹೇಬ್ರೆ ಬಂದಿದ್ದಾರೆ ಮೇಡಮ್.
ಇಲ್ಲಿ PDO ಎಲ್ಲಿ? ಅಲ್ಲಿ PDO ಎಲ್ಲಿ?
ಇವರು ಸಾಹೇಬ್ DCM ಸಾಹೇಬ್ರೆ ಬಂದಿದ್ದಾರೆ ಮೇಡಮ್.
ಆಯ್ತಮ್ಮ, ನಿಮ್ಗೆ ಇವರು DK Shivakumar ಅವರೇ ಬಂದು ಎಲ್ಲ ಕೊಟ್ಟು ಇದು ಮಾಡಿದಾರಲ್ವ, ಎಲ್ಲ ಬರುತ್ತೆ ನಿಮ್ಗೆ. ನಂತರನೂ ಮಿಕ್ಕಿದ್ದು ದುಡ್ಡು ಬರುತ್ತೆ ತಾಯಿ, ಆಯ್ತಾ?
ನಾನು ಒಂದು ಮೂಗ ಮಗನ ಕೆಲಸ ಕೊಟ್ಟರೆ
ನಿಮ್ ಅದನ್ನು ಮೂಗಾಯ್ತಾ?
ಮೂಗನ ಒಂದೇ ಒಂದು ಮಗನ, 3 ಮಕ್ಕಳಿಗೆ ಮಾತು ಬರಲ್ಲ, ಕಿವಿ ಕೇಳಲ್ಲ, ಇಬ್ಬರಿಗೆ ಮಾತು ಬರುತ್ತೆ.
ಹೌದಾ? DC ಅವ್ರಿಗೆ ತಗೊಳ್ಳಿ, ನಮ್ಮ ರಾಮನಗರ DC ತಗೊಳ್ಳಿ.
ಏ ಇರಪ್ಪ, ಒಂದ್ ನಿಮಿಷ. ಅದಲ್ಲ, ಆ ವಿಚಾರ ಅಲ್ಲ ಮೇಡಮ್, ಬೇರೆ ವಿಚಾರ ಮಾತಾಡ್ತಾರೆ.
ಆಯ್ತುವಾ, ನಿಮ್ಮ ಮಗನಿಗೆ ಒಬ್ಬನಿಗೆ ಕೆಲಸ ಕೊಡ್ಸ್ಕೊಡ್ತೀನಿ, ಹೇಳ್ತೀನಿ. ಅದು ಏನು ಓದಿದ್ಯವ ತಾಯಿ?
SLC exam ಬರ್ದಿಲ್ಲ.
SLC. ಯಾಕೆ?
6 ತಿಂಗಳಿಗೆ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅವನಿಗೆ.
ಬರ್ಸ್ಬೇಕಲ್ವಾ?
ಒಂದ್ ಕೆಲಸ ಮಾಡಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಯಾರು ಬರ್ರಿ.
ಹಾಂ ಮೇಡಮ್.
ಈಗ ಈ ಇಲ್ಲಿ ಒಂದು ದಿನ ಎಲ್ಲ ನೀವು ಮಷಿನರಿ ಎಲ್ಲ ತಗೊಂಡು ಬಂದು ಯಾರ್ಯಾರಿಗೆ ಆಧಾರ್ ಕಾರ್ಡು, ಅವ್ರಿಗೆಲ್ಲ ಏನೇನು ದಾಖಲಾತಿಗಳು ಏನೆಲ್ಲ ಮಾಡ್ಕೊಡ್ಬೋದು ನೀವು ಅದನ್ನ ಮಾಡಿ ನನಗೆ ರಿಪೋರ್ಟ್ ಮಾಡಿ.
ಹೌದು, ಆಯ್ತು
ಯಾಕಂದ್ರೆ ನೋಡಿ ಎಷ್ಟು ಬಡತನ ನೋಡಿ, ಮನೆಗೆ ಬಾಗಿಲಿಲ್ಲ, ಅದು ಹೋಗ್ಲಿ ಬಿಡಿ. ಕೊಡಪ್ಪ ಅದು ಫೋನ್, DC phone ತಗೊಳ್ಳಿ. ಆಮೇಲೆ ಮಕ್ಕಳು ಎಲ್ಲ ಶಾಲೆಗೆಲ್ಲ ಎಲ್ಲಿ ಹೋಗ್ತಾರೆ ಈ ಕಾಲೋನಿದವರು?
ಮೇಡಮ್, 1ರಿಂದ 5ನೇ ಕ್ಲಾಸ್ ಇಲ್ಲೇ ಇದೆ ಇರಮ್ಮ.
ಮೇಡಮ್, ಕಣ್ಮಿಕೆ ಹೋಯ್ತಾರೆ, ಶಶಿರಳ್ಳಿ ಹೋಯ್ತಾರೆ, ಜನ ಹೋಯ್ತಾರೆ, ಎಲ್ಲ 1ರಿಂದ 5ವರೆಗೂ ಇಲ್ಲ ಐತೆ ಮೇಡಮ್. ನಮ್ಮೂರಲ್ಲಿ
ಮೇಡಮ್. ಇಲ್ಲ, ಅಂಗನವಾಡಿ ಇದೆ ಮೇಡಮ್.
ಅಂಗನವಾಡಿ ಆಯ್ತಾ?
ಅಂಗನವಾಡಿ ಐತೆ
ಮೇಡಮ್, ಅಂಗನವಾಡಿ ಟೀಚರ್ ಇಲ್ಲೇ ಇದ್ದಾರಾ?
ಚೆನ್ನಾಗ ಎಲ್ಲಿದ್ದಾರೆ ಅಂಗನವಾಡಿ?
ಟೀಚರ್ ಬಾಮ ಇದ್ದಾರೆ ಮೇಡಮ್.
ಟೀಚರ್
ಇಲ್ಲಿ ಮಕ್ಕಳೆಲ್ಲ ಬರ್ತಾರೆ ಮೇಡಮ್ ಅಂಗನವಾಡಿಗೆಲ್ಲ. ನಾವು ಏನು
ತಾಯಿ ಏನು ಮನೆ ಹೆಸರು? ಎಲ್ಲ ಬರ್ತಾರಮ್ಮ ಮಕ್ಕಳು?
ಜನ ಮಕ್ಕಳಿದ್ದಾರೆ ಹೇಳಿ.
ಎಷ್ಟು ಜನ ಮಕ್ಕಳಿದ್ದಾರೆ
16 ಜನ ಮಕ್ಕಳುಗಳು ಅಂಗನವಾಡಿಗೆ ಬರ್ತಾರೆ. 6 ತಿಂಗಳಿಂದ 3 ವರ್ಷ ಮನೆಗೆ ಟೇಕ್ ಹೋಮ್ ಪೇಷಂಟ್ ತಗೊಂಡು ಹೋಗ್ತಾರೆ.
ಕೊಡ್ತೀರಾ?
30.
ಕೊಡ್ತೀವಿ ಮೇಡಮ್.
ಗರ್ಭಿಣಿ ಅವರು
ಹೌದು,
ಹಾಂ, ಹಾಂ, ಕೊಡ್ತಾರೆ.
ಬಾಣಂತಿಯವ್ರಿಗೆಲ್ಲ ಎಷ್ಟು ಮೊಟ್ಟೆ ಕೊಡ್ತೀರಾ?
20,
25 ಮೊಟ್ಟೆ ಮೇಡಮ್ ಅವ್ರಿಗೆ.
25 ಮೊಟ್ಟೆ madam.
25 days madam ಅವ್ರಿಗೆ.
ನೀವು ಮಾತಾಡ್ಬೇಡ್ರಿ.
25 days, 25 days ಮೊಟ್ಟೆ.
ನೀ ಯಾಕೆ 20 ಮೊಟ್ಟೆ ಅಂತೀಯ?
ರೇಟು ಜಾಸ್ತಿ ಆದಾಗ
ಅವೆಲ್ಲ ಬೇಡ, 20 ಮೊಟ್ಟೆ ಯಾಕಂತಿದ್ಯವ?
ರೇಟ್ ಜಾಸ್ತಿ ಆದಾಗ
ಅದೆಲ್ಲ ನೀವು ಸರ್ಕಾರ ಮತ್ತ ಅಷ್ಟೇ ಮಾತಾಡ್ಬೇಕು, ಬೇರೆ ಏನು ಮಾತಾಡಬಾರ್ದು.
25 ಮೊಟ್ಟೆ ಕೊಡ್ತೀನಿ ಮೇಡಮ್ ಕ್ಯಾಶುವಲ್ ಆಗಿ. ಹಾಂ, ಓಕೆ.
ಸರ್ಕಾರ ನಿಮ್ಗೆ ಅಷ್ಟು ದುಡ್ಡು ಕೊಡುತ್ತೆ, ನೀವು ಮೊಟ್ಟೆ ತಗತ್ತೀರಾ ಬಿಡ್ತೀರಾ, ರೇಟ್ ಬರುತ್ತೆ, ಅದೆಲ್ಲ ಬೇಡವಾ? ಅವರಿಗೆ ಬಡತನಕ್ಕೋಸ್ಕರನೇ ಕೊಟ್ಟಿರೋದು. ನೀವು ಅದನ್ನ ಕರೆಕ್ಟಾಗಿ ಕೊಡ್ರಿ. ಎಷ್ಟು ಜನ ಬಸ್ರಿ ಬಾಣಂತಿಯರಿದ್ದಾರೆ?
ಬಸ್ಸಿಗೆ 8 ಜನ ಮೇಡಮ್, ಬಾಣಂತಿಯರು 7 ಜನ.
ಎಲ್ಲಿದ್ದಾರೆ 8 ಜನ? ಯಾರು ಬಸ್ರಿ ಇದ್ದೀರಾ ಇವಾಗ?
ಇದ್ದಾರೆ ಮೇಡಮ್, ಊರಲ್ಲಿ ಇದ್ದಾರೆ.
ಇದ್ದಾರೆ.
ನನ್ನ ದೊಡ್ಡ ಮಗನು ಬಾಣಂತಿದೆ, ಕರೆಕ್ಟಾಗಿ ಕೊಡ್ತೈತೆ.
ಕೊಡ್ತೈತಾ?
ನಮ್ಮ
ಆಯ್ತು ಬಿಡವ್ವ, ನಿನ್ಗೆ ಗ್ರೇಡ್ ಕೊಟ್ರು ನೋಡು.
ಹುಡುಗಿ ನಮ್ಮ ಹುಡುಗಿ ಬಾಣಂತಿ ಬಸ್ರು ಇರೋವಾಗನು ಬಾಣಂತಿ ಇರೋವಾಗನು ಕೊಡ್ತೈತೆ, ಕರೆಕ್ಟಾಗಿ ಕೊಡ್ತೈತೆ.
ಅವ್ರ ಬಾಯ್ ಕೊಟ್ಟಿದ್ದಾರಾ? ಎಲ್ಲ ಕೊಡ್ತಾರೆ ಮೇಡಮ್ ಅವ್ರು. ಕೊಡ್ತಾರೆ, ಏನು ಮಾತಾಡಲ್ಲ. ಓ, ಮಕ್ಕಳನ್ನ ನೀವು ಶಾಲೆಗೆ ಕಳಿಸ್ಬೇಕವ್ವ.
ಕಳಿಸ್ತಾ ಇದೀವಿ ಮೇಡಮ್ ನಾವು.
ನಿಮ್ಮಂಗೆ ಇರ್ಬೇಕು ಅವ್ರುನು?
ಇಲ್ಲ ಮೇಡಮ್.
ಇಲ್ಲ ತಾನೆ? ನಮ್ಮಂಗ ಆಗ್ಬೇಕಲ್ವಾ? ನಾನು ಹಳ್ಳಿ ಹುಡುಗಿ, ನಾನು ಓದಿದ್ದಕ್ಕೆ ಇಲ್ಲಿ ತನಕ ನಾನು ಬಂದೆ. ನಿಮ್ಮ ಮಕ್ಕಳು ನಮ್ಮಂಗೆ ಬೆಳಿಬೇಕು. ನಾನು ಅಧಿಕಾರಿಗಳಿಗೆ ಹೇಳಿದ್ದೀನಿ, ಇಲ್ಲಿ ಬಂದು ಒಂದು ಸಭೆ ಮಾಡಿ PDOನ ಕರ್ಕೊಂಬಂದು ಎಲ್ಲ ಮಷಿನರೀಸ್ನ ತಗೊಂಬಂದು ನೀವು ಮಾಡಿ ನಂಗೆ ರಿಪೋರ್ಟ್ ಮಾಡಬೇಕು.
ಎಸ್ ಎಸ್ ಮೇಡಮ್, ಆಯ್ತು.
ಯಾರ್ಯಾರಿಗೆ ಅವ್ರಿಗೆ ಆಧಾರ್ ಕಾರ್ಡ್ ಇರಲಿ, ಅವ್ರು ಯಾವುದೇ ಒಂದು ದಾಖಲಾತಿಗಳು ಏನಾದ್ರೂ ಇದ್ದು ಇಲ್ಲೇ ಮಾಡುವಂಥದ್ದು ಎಲ್ಲ ಇದ್ರೆ, ಇಲ್ಲಿ ಎಷ್ಟು ಮನೆಗಳಿದಾವೆ ಕರೆಕ್ಟಾಗಿ ಮಾಡ್ಕೊಡಿ.
ಆಧಾರ್ ಇಲ್ಲ.
ನೋಡಿ, ಆ 10th standard ಮಗುಗೆ ಎಕ್ಸಾಮ್ ಕೊಡ್ತಿಲ್ಲ, ಆಧಾರ್ ಕಾರ್ಡ್ ಇಲ್ಲ ಅಂತ ಹೇಳಿ. ಅದೆಲ್ಲ ಆ ಥರ ಆಗಬಾರ್ದು ಮಕ್ಕಳಿಗೆ. ಆಯ್ತು, ಫೋನ್ ತಗೊಂಡ್ರಿನಪ್ಪ? DC ಅವ್ರು ಫೋನ್ ತಗೊಂಡ್ರಿ?
ಇಲ್ಲ, ಇವ್ರು ನವೀನ್ ಮಾಡಿ, ನವೀನ್.
ನೆಕ್ಸ್ಟ್ಗೆ ತಗೊಳ್ರಿ. ನೀವು ತಗೋತೀನಿ ಅಂತ ಹಂಗ ಹೋಗ್ಬಿಟ್ರೆ ಹೆಂಗೆ?
ನೀರು ಕುಡ್ಕೊಂಡ್ಬಿಡ್ತೀನಿ.
ಎಲ್ಲ ನೀವು ತಗೋಬೇಕವ್ವ.
ನವೀನ್ ಫೋನ್ ಐತಾ ನವೀನ್?
ಸ್ವಲ್ಪ ದಿನಗಳ ನಂತರ ನಾನೇ ಬರ್ತೀನಿ.
ಆಯ್ತು ಮೇಡಮ್.
ಇದೇ ಕಾಲೋನಿನಲ್ಲಿ ನಾನು ವಿಸಿಟ್ ಹಾಕೊಳ್ತೇನೆ, ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಬರ್ತೀನಿ, ಆಯ್ತಾ? ನಿಮ್ಗೆ ಆಕ್ಚುಲಿ ನಾವು ಶಕ್ತಿ ತುಂಬಬೇಕಾಗಿರೋದು. ಸರ್ಕಾರ ನಿಮಗೆ ಬಹಳಷ್ಟು ಯೋಜನೆಗಳನ್ನ ತಂದಿರುತ್ತೆ, ನಾವು ನಿಮಗ್ ತಲುಪಿಸ್ಬೇಕಷ್ಟೇ. ನಿಮ್ಮ ಮಕ್ಕಳು ನಮ್ಮಂಗೆ ಓದ್ಬೇಕು, ಅವಾಗ್ಲೇ ಇದೆಲ್ಲ ಬದಲಾವಣೆ ಆಗೋಕ್ ಸಾಧ್ಯ. ನಿಮ್ಮ ಮಕ್ಕಳು ಕುಡ್ತಾ ಯಾವುದೇ ತರದಕ್ಕೂ ಹೋಗ್ಬಾರ್ದು. ಆಯ್ತು, ಮುಗೀತಂದ್ರೆ ಹೋಯ್ತಷ್ಟೇ, ಹೌದಿಲ್ಲ? ನೆಕ್ಸ್ಟ್ ಯಾರಿದ್ದಾರೆ? ADC ಇದ್ದಾರಾ? CEO, CDO ಅಂದ್ರೆ ಇದು ಪಂಚಾಯತಿಗೆ ಬಂದ್ರೆ CEO ತಗೊಳ್ಳಿ.
ಸೂಪರ್ ಮಾಡ್ತೀನಿ.
ಯಾರು ಫೋನ್ ತಗೊಳ್ಳೋದಿಲ್ಲ, ಹೋಲಿ ಬಿಡಿ, ಒಳ್ಳೇದಾಯ್ತು. ಅವ್ರು ನೋಡಿ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಫೀಸರ್ 20 ನಿಮಿಷ ಕಾಯ್ದೆ ಹೋಗಿದಾರಂತ.
ಏನೋ ಕೇಳ್ತಾರೆ ಹೇಳಿ.
ನಮ್ DD ಯಾರು? ನೀವೇನಾ DD?
ಇಲ್ಲ ಮೇಡಮ್,
DDನೂ ಹೊಟ್ಟೋಗ್ಬಿಟ್ರ?
ಡಿಡಿ ಅಲ್ಲೊಂದು CO meeting ಹೋದ್ರು ಮೇಡಮ್.
ಎಲ್ಲ ಸಖತ್ತಾಗಿರ್ತಾರೆ.
ಸರ್, ನಮಸ್ಕಾರ ಸರ್. ನಾನು ಸೂರ್ಯ ಆಂಧ್ರ ಸರ್.
ಅದು ಮೇಡಮ್, ನಮ್ಮ ಊರಲ್ಲಿ ಬಸ್ ಇಲ್ಲ ಮೇಡಮ್. ಮಕ್ಕಳು ಹೋಗೋಕೆ ಅದು ಭಯ ಮೇಡಮ್.
ಇಲ್ಲ ಇಲ್ಲ ಇಲ್ಲ, ನಾನೆಲ್ಲ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಸಹ ಇದೇ ಜಿಲ್ಲೆದವರಾಗಿರೋದ್ರಿಂದ ಎಲ್ಲ ಖುದ್ ಬೇಕಾದ್ರೆ ನಾನು ಅಲ್ಲಿಗೆ ತಗೊಂಡೋಗಿ ಮಾಡಿಸ್ಕೊಂಡ್ ಬರ್ತೀನಿ, ನೀವು ಚಿಂತೆ ಮಾಡಬೇಡಿ, ಆಯ್ತಾ? ಅಲ್ಲಪ್ಪ, DD ಇರ್ಬೇಕಲ್ವಾ? First of all first time ಬಂದಿದ್ದೀನಿ. ಏನಪ್ಪ ಹಿಂಗಾಗ್ಬಿಟ್ರೆ ಎಲ್ರು? ಬೆಳಗ್ಗೆ ಬಂದು ನಮಸ್ಕಾರ ಮಾಡಿ ಹೋಗ್ಬಿಟ್ರೆ ಆಗೋಯ್ತಾ? ಯಾರು ಬೇಕಾದಾಗಿರ್ಲಿ, ವುಮೆನ್ ಕಮಿಷನ್ ಬಂದಾಗ ಬರ್ಬೇಕು.
ಅಡಿಷನಲ್.
ಚಂದ್ರಯ್ಯ ಅವರೇ ನಮಸ್ಕಾರ. ಏನಂದ್ರೆ ಈ ನಮ್ಮ ಈ ಅಕ್ಕಿಪಿಕ್ಕಿ ಸಮುದಾಯದ ಮೊನ್ನೆ ಮಗು ಸತ್ತೋಯ್ತಲ್ಲ ಖುಷಿ, ಅವ್ರದ್ದು ಒಂದು ಮಗ ಇದೆ ಇನ್ನೊಂದು. ಆ ಮಗುವಿಗೆ 10th standard ಓದಿದೆ ಅದು. ಎಲ್ಲಾದ್ರೂ ಒಂದು ಕೆಲಸ ಮಾಡಿಸ್ಕೊಡಿ ಅವ್ರ ಹುಡುಗನಿಗೆ, ಎಲ್ಲಾದ್ರೂ ಕಾಂಟ್ರಾಕ್ಟ್ ಬೇಸಿಸ್ ಆದ್ರೂ ಪರವಾಗಿಲ್ಲ, ಎಲ್ಲಾದ್ರೂ ಒಂದ್ ಕಡೆ ಕೆಲ್ಸಕ್ಕೆ ಹಾಕ್ಸ್ಕೊಡಿ ಅವ್ರಿಗೆ. ಹಾಕ್ಸ್ಕೊಡಿ. ಓಕೆ ಓಕೆ ಓಕೆ, ಹಾಕ್ಸ್ಕೊಡ್ತಾರಂತವ. ಬೇಡವಾ ಬೇಡವಾ ತಾಯಿ, ಬೇಡವಾ ಬೇಡವಾ. ಅದು ನಮ್ಮ ಗಾಡಿ ಅದು ಆಯ್ತು.
ನೀವೇನು ಹೇಳ್ಬೇಕು?
ನಾನು ಡೆಪ್ಯೂಟಿ ತಹಸೀಲ್ದಾರ್.
ಯಾಕಂದ್ರೆ ಯಾರು ಇಲ್ಲದೆ ಇರೋರು ನೀವಿದ್ದೀರಾ, ನೀವು ಜವಾಬ್ದಾರಿ ತಗೊಂಡು ಅದು ಮಗು ಮೂಗು ಮಗು ಇದೆ,
ಎಸ್.
ತೋರ್ಸು.
10ನೇ ಕ್ಲಾಸು ಫೇಲ್ ಇದೆ. ಆ ಮಗುವಿಗೆ ನಾವು ನೋಡಿದೀವಿ ಎಲ್ಲ ಕಡೆ. ಆ ಮಗುವಿಗೆ ಏನಾದ್ರೂ ಒಂದು ಕೆಲಸ ಕೊಡಿಸ್ಬಿಟ್ಟು ನೀವು ನನಗೆ ರಿಪೋರ್ಟ್ ಮಾಡಬೇಕು, ಆಯ್ತಾ?
ಎಸ್.
ತಾಯಿ, ಇವ್ರ ನಂಬರ್ ತಗೋಬೇಕು ನೀವು.
ಮೇಡಮ್ ಇಲ್ಲ
ಸರಿ.
ಮಾತಾಡ್ಬಿಟ್ಟು ಕೊಡಿಸ್ಬೇಕು.
ಮಲ್ಲೇಶ್, ಶಶಿ ಹತ್ರ ನಂಬರ್ ಇದೆ.
ಎಲ್ಲಿದ್ದಾರೆ ಶಶಿ?
ನಾನೇ ಮೇಡಮ್.
ನೋಡಪ್ಪ.
ಅಲ್ಲ, ಇದು ಇವರು 94 CC ಆಸ್ಪತ್ರೆ ಕೊಡ್ಬೇಕಲ್ಲ ಅವ್ರೆ.
ತಾಯಿ ಬರ್ಲವ?
ಕೊಟ್ಟಿಲ್ಲ.
ಹ್ಞೂ ಸರ್, ಅದು ಮಾಡಿಸ್ಕೊಳ್ಳಿ ಮೇಡಮ್.
ಕೊಡ್ಲಿಲ್ಲ.
ಅದೇ ಮರ್ತು ಬಿಟ್ವಿ ಮೇಡಮ್, ನಮ್ಮ ಊರಿಗೆ ಆಸ್ಪತ್ರೆನೇ ಇಲ್ಲ.
ಇಷ್ಟು ವರ್ಷ
ಆಸ್ಪತ್ರೆ ಇಲ್ಲ, ಏನಿಲ್ಲ ಅಂದ್ರೆ ನಾವು
ಸುಮಾರು 40 ವರ್ಷದಿಂದ ಇಲ್ಲ ಮೇಡಮ್. 94 CC ಕೊಡ್ಬೇಕಲ್ಲ ಅವ್ರೆಲ್ರಿಗೂ. ಕೊಟ್ಟಿರೋ ಒಂದು ಆಧಾರ ಆಗಿರೋದು.
ಊರಲ್ಲಿ ಬಾತ್ರೂಮ್ ಸರಿ ಇಲ್ಲ, ಆಸ್ಪತ್ರೆ ಇಲ್ಲ, ಏನಿಲ್ಲ ಸರ್.
ಹೋಗಿದ್ದೀರಾ ನೀವು?
ಸಬ್ಮಿಷನ್ ಒಂದು ಅರಣ್ಯ ಭೂಮಿ
ಆ ಕೆಲ್ಲೋ ಮಂಜ ಮಜ
ನೋಡಿ ನೋಡಿ ಇದು ನೋಡಿ ಸರ್.
ಹೆಂಗಾಗಿತ್ತು ಮನೆ?
ಗೌರ್ಮೆಂಟ್ ಲೆವೆಲಲ್ಲಿ ಬರ್ದಿದ್ದಾರೆ, ಬಟ್ ಫಾರೆಸ್ಟ್ನವರು ಒಪಿನಿಯನ್ ತಗೊಂಡು ಅದನ್ನ ಇದು ಮಾಡಿ.
ಅಲ್ಲ, ಇದು ಫಾರೆಸ್ಟ್
ಎಸ್.
ಮೇಡಮ್, FRC ನಲ್ಲೇ ಕೊಡ್ಬೇಕನ್ನೋದು ಆದೇಶ ಇದೆ ಮೇಡಮ್. FRC ನಲ್ಲೇ ಹೋಲ್ಡ್ ಮಾಡಿ ಇಕ್ಕಿದ್ದಾರೆ ಮೇಡಮ್.
ಅಲ್ಲ, ಇದು ಅರಣ್ಯ ಇಲಾಖೆ.
ಹೌದು ಮೇಡಮ್, ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲೇ ಕೊಡ್ಬೇಕಂತ 2016ರಲ್ಲಿ ಆಗಿತ್ತು ಮೇಡಮ್.
ಸರ್ಕಾರದ ಮಟ್ಟದಲ್ಲಿ ಅದು ಪ್ರಪೋಸಲ್ಸ್ ಎಲ್ಲ ಸಾಕಷ್ಟು ಚರ್ಚೆ
ಅರಣ್ಯದ್ದು ಬಹಳ ಕಷ್ಟ,
ತಮಗೆ ಗೊತ್ತಿದೆ.
ಅರಣ್ಯದ್ದು ಬಹಳ ಕಷ್ಟ. ಬಟ್ ಆದ್ರೆ
ಅಟ್ಲೀಸ್ಟ್ ಆಲ್ಟರ್ನೇಟಿವ್
ಆಲ್ಟರ್ನೇಟಿವ್ ಕೊಡಿಸ್ಬೋದು
ಡೆವಲಪ್ ಆಗಿರೋದ್ರಿಂದ.
ಮಾಡ್ಬೋದಲ್ಲ ಅವ್ರಿಗೆ.
ಅಲ್ವಪ್ಪ?
ಎಸ್, ಮೊನ್ನೆ DC ಸಾಹೇಬ್ರ ಅದನ್ನು
ತಗೊಳ್ಳಿ,
ಇಲ್ಲಿ ಗೋಮಾಳ ತುಂಬಾ ಇದೆ, ಅಟ್ಲೀಸ್ಟ್ ಕೊಟ್ಬಿಟ್ಟು ಅವ್ರ ಲೈಫ್ ಸೆಟ್ಲ್
ಚರ್ಚೆ ಮಾಡಿದ್ದಾರೆ ಮೇಡಮ್ ಇದ್ರ ಬಗ್ಗೆ.
ಚರ್ಚೆ
ಆಗುತ್ತಲ್ಲ.
ಫಾರೆಸ್ಟ್ ಅವ್ರನ್ನು ಕರ್ಕೊಂಡು.
ಮಾಡಬೇಡಿ, ಆಕ್ಟ್ ಮಾಡಿ, ಆಯ್ತಾ?
ಎಸ್, ಅದೇ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀವಿ.
ನೀವು ಪಟ್ ಪಟ್ಟ ಆಕ್ಟ್ ಮಾಡಿದಾಗ ಜನರಿಗೂ ವಿಶ್ವಾಸ ಅಲ್ವಾ?
ಎಸ್.
ನಾನು ಹೇಳ್ದಲ್ಲ, ನನ್ನ ವಿಸಿಟ್ ನೆಕ್ಸ್ಟ್ ಟೈಮ್ ಇಲ್ಲೇ ಬರ್ತೀನಿ.
ಸರಿ ಮೇಡಮ್.
ಯಾಕೆ ನೀವು ಆಕ್ಷನ್ ತಗೊಳ್ಳಲ್ಲ?
ಕೆಲವರಿಗೆ ಶೌಚಾಲಯನೇ ಇಲ್ಲ ಮೇಡಮ್.
ನೆಕ್ಸ್ಟ್ ಪಾಪ
ಏನಪ್ಪಾ?
ಇನ್ನು ಮೇಡಮ್ ಮೇಡಮ್
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ತಳ್ಳೋದು ಏನ್ ಮಾಡ್ತಾರೆ ಹೇಳಿ?
ಮೊಬೈಲ್
ರಿಪೋರ್ಟ್ ಬನ್ನಿ ಮೇಡಮ್. ಅದಲ್ಲ, ಹಾಸ್ಪಿಟ್ಲಿಂದ ನಮಗೆ ರಿಪೋರ್ಟ್ ಬೇಗ ಬರ್ತಾ ಇಲ್ಲ.
ಸರ್, ನಾನೇ ಕಾಲ್ ಮಾಡಿದ್ದೆ.
ಇವ್ರ ಮಗಳು ಡೆಡ್ ಆಗಿರೋದು ಬಂದೈತೆ ಮೇಡಮ್.
ಇಲ್ಲ, ಎಲ್ಲ ಬಂದಿದೆ, ಎಲ್ಲ ಬಂದಿದೆ, ಎಲ್ಲ.
ಏನಂತ ಗೊತ್ತಾಯ್ತದ ಮೇಡಮ್ ನಮಗೆ?
ಏನು ಹೇಳಿಲ್ಲ ಮೇಡಮ್ ನಾನು ಹೇಳ
ನಮಗೆ ಹೇಳಿ ಮೇಡಮ್.
ಮೇಡಮ್, ಈಗ ನಮಗೆ ಈ ಜಾಗ ಐತಲ್ಲ, ಇದು
ಆ ಜಾಗದ್ದೆಲ್ಲ ನನಗೆ ಬರೋದಿಲ್ಲ.
ಒಂದು ನಿಮಿಷ, ರಿಪೋರ್ಟ್ ನೀವು ಹಾಕ್ ಬರೋಣ ಹೇಳ್ತೀರಾ?
ರಿಪೋರ್ಟ್ ಮೇಡಮ್ ಹೇಳ್ತಾರೆ.
ಮಗು ಅವಳು ಇಲ್ಲಿಂದ ಹೋದ ನಂತರ ರೈಲ್ ಅದು ಕ್ಯಾಮ್ರಾದಲ್ಲಿ ಎಲ್ಲ ಕ್ಯಾಪ್ಚರ್ ಆಗಿರೋದು ವಿಡಿಯೋ ತೋರಿಸಿದ್ರು ನಮಗೆ ಪೊಲೀಸರು. 6:08 ರೈಲ್ ಹೊಡೆದಿದೆ.
ನನ್ನ ಮಗಳಲ್ಲ ಮೇಡಮ್ ಅದು.
ಎಡಿಟ್ ಮಾಡಿರೋದು ಮೇಡಮ್, ಅದು ಎಡಿಟ್ ಮಾಡಿರೋದು.
ಇಲ್ಲ, ರೈಲ್ವೆ ಟ್ರ್ಯಾಕ್ ಮೇಲೆ ಆಗಿರೋದು ಅಲ್ವೇ ಅಲ್ಲ ಮೇಡಮ್ ಅದು.
ಅದು ರೈಲ್ವೆ ಇಲ್ಲ, ನಾವು ನೋಡಿದೀವಿ ಸರ್.
ಅವರು ನನಗೆ ತೋರಿಸಿದ್ದನ್ನ.